ಚಲೇ ವಾತೆ ಚಲೇ ಚಿತ್ತಂ ನ ಚಲೆ ನಿಶ್ಚಲಂ ಭವೇತ್. ಇದು ಯೋಗಶಾಸ್ತ್ರದಲ್ಲಿ, ಮನಃಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಅತ್ಯುತ್ತಮವಾದಂಥ ಮತ್ತು ಪ್ರಸಿದ್ಧವಾದ ಶ್ಲೋಕ. ನಮ್ಮ ಮನಸ್ಸಿಗೂ ಮತ್ತು ನಮ್ಮ ಉಸಿರಾಟಕ್ಕೂ ಸಂಬಂಧವನ್ನು ಕಲ್ಪಿಸುವ ಒಂದು ಒಂದು ಬಹಳ ಮಾರ್ಮಿಕವಾದ ಶ್ಲೋಕ ಇದು. ಏನು ಹೇಳ್ತದ ಸುಭಾಷಿತಕಾರರು? ಏನು ಹೇಳ್ತಾರೆ? ಚಲೇ ವಾತೆ ಅಂದರೆ ವಾಯು ಹೆಚ್ಚು ಚಲಿಸಿದ್ರೆ ಚಲೇ ಚಿತ್ತಂ, ಮನಸ್ಸು ಕಂಟ್ರೋಲ್ ತಪ್ಪು ತಪ್ತದ, ಕಂಟ್ರೋಲಿಗೆ ಬರೋದಿಲ್ಲ, ಅದು ಹೆಚ್ಚು ಚಲಿಸ್ತದ. ಹೆಂಗೆ ವಾಯು ಚಲಿಸ್ತದ ಹಂಗೆ ಮನಸ್ಸು ಕೂಡ ಹೆಚ್ಚು ಚಲಿಸ್ತದ. ಚಲೇ ವಾತೆ, ಚಲೇ ವಾತೆ ಅಂದರೆ ಮನಸ್ಸು, ಇದು ವಾಯು ಹೆಂಗೆ ಚಲಿಸ್ತದ, ಚಲೇ ಚಿತ್ತಂ ಹಾಗೇನೆ ಮನಸ್ಸು ಕೂಡ ಚಲಿಸ್ತಾ ಇರ್ತದೆ. ಅದು ಯಾಕಂತಂದರೆ ಅದು ಸ್ಥಿರ ಇರೋದಿಲ್ಲ ಮನಸ್ಸು. ಅದು ಚಲ ಚಲನೆಯೇ ಅದರ ಮನಸ್ಸು ಮನಸ್ಸಿನ ಒಂದು ಗುಣ. ಅದು ಒಂದು ಒಂದು ಕ್ಷಣ ಹೀಗಿದ್ದಂಗೆ ಮತ್ತೆ ಹಂಗೆ ಇರೋದಿಲ್ಲ. ಹಾಗೆ ಚಲೇ ವಾತೆ ಚಲೇ ಚಿತ್ತಂ ನ ಚಲೆ ನಿಶ್ಚಲಂ ಭವೇತ್. ಅದು ವಾಯು ಚಲಿಸಲಿಲ್ಲ, ಉಸಿರಾಟ ಚಲಿಸ ಚಲಿಸಲಿಕ್ಕೆ ಆಗುವುದಿಲ್ಲಪ್ಪ ಅಂತ ಚಲಿಸೋ ಯಾವಾಗ ಚಲಿಸೋದಿಲ್ಲ, ಆವಾಗ ಮನಸ್ಸು ತನ್ನಿಂದ ತಾನೇ ನಿಯಂತ್ರಣಕ್ಕೆ ಬರ್ತದೆ, ಅದು ನಿಶ್ಚಲವಾಗ್ತದೆ ಅಂತಕ್ಕಂಥ ಅರ್ಥ ಇದು. ನೀವು ನೋಡಿ ಬೇಕಾರೆ ಮನುಷ್ಯನಲ್ಲಿ ಇಪ್ಪತ್ತೆಂಟು ಮೂಲ ಪ್ರವೃತ್ತಿಗಳು ಅಂತ ಹೇಳ್ತಾರೆ. ಟ್ವೆಂಟಿ ಏಯ್ಟ್ ಬೇಸಿಕ್ ಇನ್ಸ್ಟಿಂಕ್ಟ್ಸ್ ಅದಾವೆ ಮನುಷ್ಯನಲ್ಲಿ. ಕೋಪ, ತಾಪ, ಸಿಟ್ಟು, ಸೆಡವು, ಮತ್ಸರ, ಭಯ, ಭೀಭತ್ಸ, ಪ್ರೀತಿ ಇವೆಲ್ಲ ಅದಾವು. ಸೊ ಯಾವ ಯಾವ ಇನ್ಸ್ಟಿಂಕ್ಟ್ಸು, ಭಾವನೆಗಳು ಅಂತೀವಿ ನಾವು, ಹೌದಾ? ಯಾವಾಗ ನಮ್ಮಲ್ಲಿ ಭಾವನೆಗಳು ಮೂಡಲಿಕ್ಕೆ ಶುರು ಆಗ್ತಾವೋ ಆ ಭಾವನೆಗಳ ತಕ್ಕಂತೆ ವಾಯು ಅಂದರೆ ಉಸಿರಾಟ ಕೂಡ ಏರಿಳಿತಗೊಂಡ ಇದಾಗ್ತದೆ. ಉದಾಹರಣೆಗೆ, ಯಾರೋ ನೀವು ಹೀಗೆ ನಿಂತಿದ್ದೀರಿ, ಯಾರೋ ಒಬ್ಬರು ಪಟಾಕಿ ಹಾರಿಸ್ತಾರೆ, ನೀವು ಅಗ್ನಿ ಮೈ ಮರೆತು ಏನೋ ಒಂದು ಆಸ್ವಾದನೆ ಮಾಡ್ತಾ ಇದ್ದೀರಿ, ಏನೋ ಒಂದು ನೋಡ್ತಾ ಇದ್ದೀರಿ, ಯಾರ ಜೊತೆಗೂ ಮಾತಾಡ್ತಾ ಇದ್ದೀರಿ, ಡಬಾರ್ ಅಂತಿಕೊಂಡು ಒಂದು ಪಟಾಕಿ ಹೊಡೆದಾಗ ನಿಮಗೆ ಖುಷಿ ಆಗುತ್ತಾ? ಹೌಹಾರಿ ಬಿಡ್ತೀರಿ, ಗಾಬರಿ ಆಗ್ತೀರಿ. ನಿಮ್ಮ ಹಿಂದೆ ಯಾರು ಹಚ್ಚಿದಾರ ಪಟಾಕಿಯನ್ನು ಅವ್ರಿಗೆ ಬೈಕೊಂಡ್ಬಿಡ್ತೀರಿ. ಯಾಕಪ್ಪ ಅಂದರೆ ನಿಮ್ಮ ಮನಸ್ಸು ರೆಡಿ ಇದ್ದಿಲ್ಲ ಅದನ್ನು ಸ್ವೀಕಾರ ಮಾಡಲಿಕ್ಕೆ, ಹೌದಾ? ಹಾಗೆ ಭಯ ಬಂತು, ಭಯ ಬಂದಾಗ ನಿಮ್ಮ ಉಸಿರಾಟವನ್ನು ನೋಡ್ಕೊಳ್ಳಿ. ಹ್ಞೂ ಸಿಟ್ಟು ಬಂತು, ಸಿಟ್ಟು ಬರ್ತದ, ಸಿಟ್ಟು ಬಂದಾಗ ನಿಮ್ಮ ಉಸಿರಾಟ ನೋಡ್ಕೊಳ್ಳಿ.
ನನ್ನ ನಿನ್ನ ಹಾಂ ಹಾಂ ಅಂತ ಮಾತಾಡ್ತೀರಿ, ಹೌದಲ್ಲ? ಪ್ರೀತಿ ಬಂದಾಗ ನಿಮ್ಮ ಯಾರನ್ನೋ ಪ್ರೀತಿ ಮಾಡಕ್ಕೆ ಪ್ರೀತಿ ಮಾಡಕ್ಕೆ ಹತ್ತೀರಿ, ಅವರು ಡೇಟಿಂಗ್ ಮಾಡಕ್ಕೆ ಹತ್ತೀರಿ, ಒಂದು ಇದನ್ನು ಕೊಟ್ಟಿರ್ತಾರೆ ಟೈಮ್, ಈ ಟೈಮ್ಗೆ ಅಲ್ಲಿ ಬಾ, ಇಬ್ಬರು ಪರ್ಸ್ನಲ್ ಮೀಟ್ ಆಗೋಣ ಅಂತ ತಿಳ್ಕೊಂಡು ಹೋಗ್ತೀರಿ ಹೋಗ್ತೀರಿ, ಒಂದು ಕಡೆ ಕೂಡ್ತೀರಿ ಕೂಡ್ತೀರಿ, ಮೀಟಿಂಗ್ ಪಾಯಿಂಟ್ನೊಳಗೆ ಆಕೆ ಬರೋದೇ ಇಲ್ಲ ಬೇಗ, ಹ್ಞೂ ಆತ ಅಥವಾ ಅಥವಾ ಆತ ಬೇಗ ಬರೋದಿಲ್ಲ. ಮುಂದೆ ಅದು ಸ್ವಲ್ಪ ಸಿಟ್ಟು ಬರ್ತದೆ. ಸಿಟ್ಟು ಬಂದಾಗ ನೋಡ್ಕೊಳ್ಳಿ ಬೇಕಾ ನಿಮ್ಮ ಎದೆಯ ಬಡಿತವನ್ನು, ಎದೆ ಏರಿಳಿತವನ್ನು ನೋಡ್ಕೊಳ್ಳಿ, ಉಸಿರಾಟದ ಗತಿಯನ್ನು ನೋಡ್ಕೊಳ್ಳಿ. ಆತ ಬರ್ತಾ ಇದ್ದಾನೆ ಆವಾಗ ನೋಡ್ಕೊಳ್ಳಿ. ಸೊ ಪ್ರೀತಿ ಜಾಸ್ತಿ ಆದಾಗ, ಕೋಪ ಜಾಸ್ತಿ ಆದಾಗ, ಭಯ ಆದಾಗ ನಮ್ಮ ಉಸಿರಾಟದ ಏರಿಳಿತ, ಭಾವನೆಗಳ ತಕ್ಕಂತೆ ಉಸಿರಾಟ ಇರ್ತದೆ. ಅದಕ್ಕೆ ನಮ್ಮ ಭಾವನೆಗಳೂ ಉಸಿರಾಟಕ್ಕೂ ಸಂಬಂಧ ಅದ. ಅದಕ್ಕೆ ಇಲ್ಲಿ ಏನಪ್ಪ, ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಳೋದೇ ಮೂಲ ಧರ್ಮ, ಮೂಲ ಗುಣ, ಮೂಲ ಸಿದ್ಧಾಂತ, ಮೂಲ ಅಪೇಕ್ಷೆ ಯೋಗದ ಸಾಧನೆ ಅಂತ. ಅದಕ್ಕಾಗಿ ನೀವು ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಗುದ್ದಾಡಬೇಡಿ, ಉಸಿರನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಅದಕ್ಕೆ ಪ್ರಾಣಾಯಾಮ ಇರುವುದು. ಪ್ರಾಣಾಯಾಮದ ಸಾಧನೆ ಸುಮ್ಮನೆ ಅಲ್ಲ. ಯಾಕಂದರೆ ಯೋಗದ ಮೂಲ ಉದ್ದೇಶ ಮನಸ್ಸನ್ನು ನಿಶ್ಚಿಂತಗೊಳಿಸೋದು, ಹೌದಾ? ಯಾಕಂದರೆ ಯೋಗದ ವ್ಯಾಖ್ಯಾನವೂ ಹಾಗೇ ಇದೆ. ಏನು ಹೇಳ್ದೆ? ಸರ್ವಚಿಂತಾ ಪರಿತ್ಯಾಗ, ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಯತೆ. ನಿಶ್ಚಿಂತ ಸ್ಥಿತಿ ತಲುಪುವುದೇ ಯೋಗದ ಮೂಲ ಗುರಿ. ಹಂಗೆ ಹೆಂಗೆ ಮಾಡ್ರಿ, ಮನಸ್ಸು ನಿಶ್ಚಿಂತಗೊಳಿಸುವ ಕಲೆ ಯೋಗ. ಮತ್ತು ಮನಸ್ಸು ಸುಮ್ಮ ಸುಮ್ಮನೆ ನಿಶ್ಚಿಂತ ಆಗುತ್ತೇನು? ಹ್ಞೂ ಅದಕ್ಕೆ ಪೂರಕವಾಗಿ ನೀವು ನಿಮ್ಮ ಮನಸ್ಸನ್ನು ನಿಗ್ರಹ ಮನಸ್ಸನ್ನು ನಿಗ್ರಹಗೊಳಿಸ್ಬೇಕಾದ್ರೆ ಉಸಿರನ್ನು ನಿಗ್ರಹ ಮಾಡಬೇಕು. ಹೇಗೆ ಸಹಜ ಉಸಿರಾಟ ಇದೆ, ಆ ಸಹಜ ಉಸಿರಾಟ ಭಾವನೆಗಳ ತಕ್ಕಂತೆ ಏಳಿತುಕೊಳ್ತದೆ. ಏಳಿತುಕೊಂಡಾಗ ಮನಸ್ಸು ಕಂಟ್ರೋಲ್ ಬರೋಕ್ಕೆ ಶಕ್ಯನೇ ಇಲ್ಲ. ಮನಸ್ಸು ಏರಿಳಿತ ಆದಾಗ ಉಸಿರು ಕ ಉಸಿರು ಏರಿಳಿತ ಆಗ್ತದೆ, ಉಸಿರು ಏರಿಳಿತ ಆದಾಗ ಮನಸ್ಸು ಏಳಿ, ಒಂದಕ್ಕೊಂದು ಗಾಢ ಸಂಬಂಧದ. ಉಸಿರಿಗೂ ಮತ್ತು ಮನಸ್ಸಿಗೂ ಅತ್ಯಂತ ಗಾಢ ಸಂಬಂಧ ಇದೆ. ಆದ ಕಾರಣವೇ ಪಿರಾಮಿಡ್ ಧ್ಯಾನದೊಳಗೆ ಆನಾಪಾನಸತಿ ಅಂತ ಹೇಳ್ತಾರೆ, ಹೌದಾ? ಯೋಗದ ಶಾಸ್ತ್ರದಲ್ಲಿ ಬರ್ತಕ್ಕಂಥ ಸಾಧನೆಯೊಳಗೂ ಕೂಡ ಅಲ್ಲೂ ಕೂಡ ಪ್ರಾಣಾಯಾಮವೇ ಭಾಳ ಮುಖ್ಯದು. ಈ ಅಷ್ಟಾಂಗ ಯೋಗದೊಳಗೆ ಪ್ರಾಣಾಯಾಮ ನಡುವೆ ಬರ್ತಕ್ಕಂಥ ಪ್ರಾಣಾಯಾಮ ಏನದಲ್ಲ ಭಾಳ ಭಾಳ ಮುಖ್ಯದ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ, ಎರಡೇ ಎರಡು ವಾಕ್ಯ. ಚಲೇ ವಾತೆ ಚಲೇ ಚಿತ್ತಂ ನ ಚಲೇ ನಿಶ್ಚಲಂ ಭವೇತ್. ಮನಸ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಗುದ್ದಾಡಬೇಡಿ, ಅದು ಬಿಟ್ಬಿಡಿ, ಉಸಿರನ್ನು ಕಂಟ್ರೋಲ್ ಮಾಡಿ. ಉಸಿರನ್ನು ಯಾವಾಗ ನೀವು ಕಂಟ್ರೋಲ್ ತೊಗೊಂತೀರೋ ಅವಾಗ ಮುಗೀತು, ಮನಸ್ಸು ತನ್ನಿಂದ ತಾನೇ ಕಂಟ್ರೋಲ್ ಆಗುತ್ತದ. ಆದ್ರೆ ಹಂಗಾರೆ ಇಷ್ಟು ಸರಳ ಐತನ ಅನ್ಬ್ಯಾಡ್ರಿ. ಉಸಿರು ಕಂಟ್ರೋಲ್ ಮಾಡೋದೇ ಕಠಿಣದ. ಮನಸ್ಸು ಕಂಟ್ರೋಲ್ ಮಾಡೋದು ಎಷ್ಟು ಕಠಿಣದನೋ ಉಸಿರನ್ನು ಒಂದು ತಹಬಂದಿಗೆ ತರೋದು ಭಾಳ ಕಠಿಣದ. ಕಠಿಣ ಅಂತ ತಿಳ್ಕೊಂಡ್ರೆ ಕಠಿಣ, ಸರಳ ಅಂತ ತಿಳ್ಕೊಂಡ್ರೆ ಸರಳ. ಹೌದಾ? ಆದ ಕಾರಣ ಸಾಧನೆ ಮಾಡಬೇಕು. ದಿನಾಲೂ ಇಂತಿಷ್ಟು ಫ್ರೀಕ್ವೆನ್ಸಿ ಒಳಗೆ, ಇಂತಿಷ್ಟು ಗತಿಯೊಳಗೆ ಇದನ್ನು ಸಾಧನೆ ಮಾಡ್ತಾ ಹೋಗ್ಬೇಕು. ಪ್ರಾಣಾಯಾಮ ಅತ್ಯಂತ ಅತ್ಯಂತ ಮಹತ್ವದ್ದಾಗಿದೆ ಈ ಈ ದಿಶೆಯೊಳಗೆ. ಪ್ರಾಣಾಯಾಮ ಅಂದರೆ ಏನು ಅದನ್ನು ಮುಂದೆ ನೋಡ್ಕೊಳ್ಳೋಣಂತೆ. ಸದ್ಯಕ್ಕೆ ಇಷ್ಟು ನಿಮಗೆ ತಿಳಿದಿರಲಿ. ನೀವು ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಗುದ್ದಾಡ್ತಾ ಇದ್ದೀರಲ್ಲ, ಸೊ ಅದನ್ನು ಬದಿಗಿರಿಸಿಬಿಡ್ರಿ. ಸುಮ್ಮನೆ ಫೋಕಸ್ ಮಾಡಿ ಉಸಿರನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ. ಉಸಿರನ್ನು ನೀವು ಯಾವಾಗ ನಿಗ್ರಹಿಸ್ತೀರೋ, ಉಸಿರನ್ನು ನೀವು ಯಾವಾಗ ಕ ನಿಮ್ಮ ಕಂಟ್ರೋಲ್ ತೊಗೊತೀರೋ, ಆಟೋಮೆಟಿಕಲಿ ನಿಮ್ಮ ಮನಸ್ಸು ಇದರ ಮೂಲಕ ಕಂಟ್ರೋಲ್ ಬಂದುಬಿಡ್ತದೆ. ಇದನ್ನು ಸಾಧಿಸಿ ನೋಡಿ, ಮಾಡಿ ನೋಡಿ. ಯೋಗ ಅನ್ನೋದು ಮಾಡಿ ನೋಡೋದು, do it your self ಅಂತೀವಿ ನಾವು. ನೀವು ಮತ್ತೊಬ್ಬರಿಗೆ ನೀವು ಪ್ರಾಣಾಯಾಮ ಮಾಡಿ ನನ್ನ ಮನಸ್ಸು ಕಂಟ್ರೋಲ್ ಮಾಡಬೇಕಾಯ್ತಿ ಅಂತ ಅಂದರೆ ಇಲ್ಲ, ನೀವು ಸ್ವಯಂ ನೀವು ಮಾಡಬೇಕು. ನಿಮ್ಮ ಮನಸ್ಸು ನೀವು ಮಾಡಬೇಕು, ನಿಮ್ಮ ಉಸಿರು ಕಂಟ್ರೋಲ್ ಮಾಡಬೇಕಪ್ಪ. ಹ್ಞೂ ಓಕೆ, ನಾನು ಹೇಳಿದ ಮಾತನ್ನು ಮತಿತಾರ್ಥವನ್ನು ನೀವು ತಿಳ್ಕೊಂಡಿರಿ ಅನಿಸುತ್ತೆ. ಸೊ ಸುಮ್ಮನೆ ಕುತ್ಕೊಂಡು ಪ್ರಾಣಾಯಾಮ ಮಾಡಿ. ಪ್ರಾಣಾಯಾಮ ಗೊತ್ತಾಗಿರ್ತಿದ್ರೆ ಒಬ್ಬ ಯೋಗ ಗುರುಗಳ ಹತ್ರ ಹೋಗಿರಿ, ಹ್ಞೂ ಅದನ್ನು ಕಲೀರಿ. ಕಲಿತ್ಕೊಂಡು ಬರೀ ಕಲಿತು ಬಿಡಬೇಡ್ರಿ, ಸಾಧನೆ ಮಾಡಿಕೊಳ್ಳಿ. ಯಾವಾಗ ನೀವು ಸಾಧನೆ ಮಾಡ್ತಾ ಹೋಗ್ತೀರೋ ಮನಸ್ಸು ನೀವು ಹೇಳೋದೇ ಬೇಡ, ತನ್ನಿಂದ ತಾನೇ ಕಂಟ್ರೋಲಿಗೆ ಬರ್ತದೆ. ಯಾವಾಗ ಮನಸ್ಸು ಕಂಟ್ರೋಲ್ ಮಾಡುತ್ತೆ, ನಿಮ್ಮ ಇರುವಿಕೆ ಹಾಂ ಅಗಾಧ ಅನಿಸುತ್ತೆ, ಆನಂತರ ಶಾಂತ ಅನಿಸುತ್ತೆ, ಆನಂತರ ಸಾರ್ಥಕ್ಯ ಅನಿಸುತ್ತೆ ಜೀವನ. ಈಗ ಜೀವನ ಬರ್ಬರಾಗಿದೆ, ಜೀವನ ಬರ್ಬಾದಾಗಿದೆ. Because tension, because ಮನಸ್ಸಿನ ಏರಿಳಿತ, because ಮನಸ್ಸು ಚಂಚಲವಾಗಿರೋದಕ್ಕೆ. ಹೌದಾ? ಸೊ ಸಾಕಿಷ್ಟು. ಶ್ರೀ ಗುರುದೇವ್.